ಗೈಸ್, ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್. ಇವತ್ತು ಇವತ್ತು ನಾನು ನೈಟ್ ಹನ್ನೆರಡು ಗಂಟೆ ಒಂದು ಗಂಟೆ ಏನೋ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಇವಾಗ ಸೈಫ್ ಬರ್ತಡೇ ಇದೆ ಆಯಿತಾ, ವಿಶ್ ಮಾಡೋಣ. ಏ ಇವ್ನು ನಿದ್ರೆ ಮಾಡಿಬಿಟ್ಟವನೇ. ಗೈಸ್, ಇವತ್ತು ಹನ್ನೆರಡು ಗಂಟೆ ಮೇಲೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Saif, Saif,
ಮಕ್ಕಂಡವ್ರನ್ನೇ.
Saif, happy birthday. ಉಡ್ಜಾ ಸೈಫ್. ಇವನ್ ನೆನ್ನೆನ ಇವತ್ತ ಬರ್ತ್ಡೇ.
ಇವತ್ತೇ birthday.
Happy birthday bro,
Saif, happy birthday.
happy birthday.
Happy birthday bro.
कितने साल का हो गया?
Twenty four.
So I think ಇವನು ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ಆಗಿರ್ತಾನೆ ಗೈಸ್, ಅವನು ಹೇಳ್ತಾ ಇಲ್ಲ. ಸೊ ಬನ್ನಿ, ಇವಾಗ ಕೇಕ್ ಎಲ್ಲ ತಂದಿಲ್ಲ, ಮರ್ತು ಬಿಟ್ಟಿದ್ವಿ. ಕೇಕ್ ನಾಳೆ ಕಟ್ ಮಾಡೋಣ. ಸೊ ನಾನು ಡೈರೆಕ್ಟ್ ನಿಮಗೆ ಮಾರ್ನಿಂಗ್ ಮಾರ್ನಿಂಗ್ ಸಿಗ್ತೀನಿ. Bye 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 ಅಂತ ಕೇಳ್ತಿದ್ದೀನಿ. ಮಾರ್ನಿಂಗ್ ಸಿಗೋಣ ಬನ್ನಿ. ಇವಾಗ ಹಿಂಗೆ ಮಲ್ಕೊಂಡೆ, ಸೊ ಈ ಮಾರ್ನಿಂಗ್ ಹಿಂಗೆ ಎದ್ದು ಹೇಳ್ತೀನಿ. ಗೈಸ್, ವ್ಲಾಗ್ ಆ್ಯಕ್ಚುಲಿ ನಾನು ನೈಟೇ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಸೊ ಇವಾಗ ಆಫೀಸ್ ಹೋಗಬೇಕು, ಬನ್ನಿ ಹೋಗೋಣ. ಎಲ್ಲ ಡೈರೆಕ್ಟ್ ಹೋಗೋಣ ಬನ್ನಿ ಇವಾಗ. ಗೈಸ್, ಡೈರೆಕ್ಟು ಇವಾಗ ಮಧ್ಯಾಹ್ನ ಬಂದು ಸಿಗ್ತೀನಿ. ಬಾಯ್ ಬಾಯ್. ಇವಾಗ ಊಟ ಮಾಡ್ಕೊಂಡು ಬಂದ್ವಿ ಗೈಸ್, ಡೈರೆಕ್ಟ್ ರೂಮಲ್ಲಿ ಇದ್ದೀವಿ. ಗೊತ್ತಲ್ಲ ನಮ್ದು ಶಿಫ್ಟ್ ಶಿಫ್ಟ್ಸ್ ಎಲ್ಲ ನಿಮ್ಗೆ ಗೊತ್ತೈತೆ. ಸೊ ಏನು ಮಾಡೋಣ ನಂಗೆ ಗೊತ್ತಿಲ್ಲ. ನನಗೆ ಯಾಕೋ ಅಲ್ಲಿ ಊಟ ಹೋಗಿ ಊಟ ಮಾಡೋಣ ಅನಿಸ್ತಿದೆ. ಅಂದರೆ ಇಲ್ಲಿ ಊಟ ಕೊಡ್ತಿದ್ದಾರಲ್ಲ ದೇವಿ ಊಟದೇನೋ. ಸೊ ನೋಡೋಣ, ಆದರೂ ಊಟ ಮಾಡಿದ್ದೀನಿ, ಆದರೂ ಸ್ವಲ್ಪನೇ ಊಟ ಮಾಡಿರೋದು. ಆದರೆ ನೋಡೋಣ, ಅಲ್ಲಿ ಫುಲ್ ಜನರಿದ್ದಾರೆ, ಸುಮ್ಮನೆ ಅಲ್ಲೋಗಿ ಲೈನಲ್ಲಿ ನಿಂತ್ಕೊಂಡು ನೆನ್ನೆ ಥರ ಫುಲ್ ಲೇಟ್ ಆಗೋದು ಬೇಡ ಅಂತ ಇಲ್ಲಿದ್ದೀನಿ. ನೋಡೋಣ ಇವಾಗ ಏನಾಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ, ಬನ್ನಿ.
So guys, ಮಧ್ಯಾಹ್ನ ಬಂದು ಮಲ್ಕೊಂಡಿದ್ದೆ. ಸೊ ಇವಾಗ ಸಂಜೆ ಆರು ಮುಕ್ಕಾಲಾಗಿದೆ. ಇವಾಗ ಹೋಗಿ ಇನ್ನು ಹನ್ನೊಂದು ಗಂಟೆಗೆ ಬರೋದು. ಸೊ ಬನ್ನಿ ಇವಾಗ ಡೈರೆಕ್ಟ್ ಹೋಗೋಣ. ಸೊ ಮಧ್ಯಾಹ್ನ ಊಟ ಮಾಡಿ ಬಂದಿದ್ನಲ್ಲ, ಸೊ ಅಷ್ಟೇ, ಅಲ್ಲಿಂದ ಡೈರೆಕ್ಟ್ ಬಂದು ಮಲ್ಕೊಬಿಟ್ಟಿದ್ದೆ. ಸೊ ಬನ್ನಿ ಹೋಗೋಣ ಗೈಸ್. ಹನ್ನೊಂದು ಗಂಟೆಗೆ ಮತ್ತೆ ಸಿಗ್ತೀನಿ. Bye bye. It's eleven guys. ಇವಾಗ ಹೋಗ್ತಾ ಇದ್ದೀವಿ.
ಮುಗೀತು ನಮ್ಮ ಕತೆ.
ಇವಾಗ ಊಟ ಇರುತ್ತೋ ನಮ್ಗೆ ಗೊತ್ತಿಲ್ಲ, ಇವಾಗ ಏನು ಮಾಡ್ತೀವಿ ಅದು ಗೊತ್ತಿಲ್ಲ. ವ್ಲಾಗ್ನ ರೂಮಲ್ಲಿ ಹೋಗಿ ಎಂಡ್ ಮಾಡ್ತೀನಿ, ಏನಾಗುತ್ತೆ ನೋಡೋಣ ಬನ್ನಿ.
ಆದರೆ ಸೇಫ್ ಬರ್ತ್ರಿ ಅಂತೂ ಪಕ್ಕ ಮಾಡ್ತೀವಿ.
ನೋಡೋಣ. ಇವನೇನೋ ಕೇಕೆಲ್ಲ ತರ್ತಾನಂತೆ, ಎರಡು ಕೆ ಜಿ.
ನೀನು
ಬನ್ನಿ ಇವಾಗ ಹೋಗೋಣ. ಸೊ ಮತ್ತೇನಿಲ್ಲ ಗೈಸ್, ಇವಾಗ ಊಟ ಮತ್ತೆ ಮಾಡಬೇಕು, ಎಲ್ಲಿ ಮಾಡೋದು ನಮ್ಗೆ ಗೊತ್ತಿಲ್ಲ. ಸೊ ಈ ವ್ಲಾಗ್ನ ಇವತ್ತಿಗೆ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ.
ನಿನ್ನ అయితే అనుకోలే నేను తొందరగా వస్తారు ఇంకా తొందర ఫోర్ కల్లా వచ్చిన.
ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರಿಗೂ take care, bye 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 bye.
Vote ಬತ್ತೀಯಾ? ಟಾಟಾ. ಅಪ್ಪ ಎಲ್ಲೂ.